Sandalwood ಯುವರಾಜ ನಟ Shivarajkumar ಇತ್ತೀಚೆಗಷ್ಟೇ ಅಮೆರಿಕಾದಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ಪಡೆದು ಬಂದಿದ್ದಾರೆ. ಕ್ಯಾನ್ಸರ್ನಿಂದ ಸಂಪೂರ್ಣ ಗುಣಮುಖರಾಗಿದ್ದಾರೆ. ಶಿವಣ್ಣ ಬಳಿಕ ಪತ್ನಿ Geetha Shivarajkumar ಅವರು ಕೂಡ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಎನ್ನುವಂತಹ ಮಾಹಿತಿ ಹೊರಬಂದಿದೆ. ಹೌದು, ಶಿವಣ್ಣ ಪತ್ನಿ ಹಾಗೂ ನಿರ್ಮಾಪಕಿ Geetha Shivarajkumar ಅವರಿಗೆ ಸರ್ಜರಿ ಆಗಿದೆ ಎನ್ನುವ ವಿಚಾರ ತಿಳಿದು ಅಭಿಮಾನಿಗಳು ಕೂಡ ಆತಂಕಗೊಂಡಿದ್ದಾರೆ. ಕತ್ತಿನ ಭಾಗದಲ್ಲಿ ಶಸ್ತ್ರಚಿಕಿತ್ಸೆ ಆಗಿದೆ ಎನ್ನುವಂತಹ ಮಾಹಿತಿ ತಮ್ಮ ಆಪ್ತ ವಲಯದಿಂದ ತಿಳಿದು ಬಂದಿದೆ. ಕುಟುಂಬದ ಕಡೆಯಿಂದ ಅಧಿಕೃತ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ನಟ Shivarajkumar ಅವರಿಗೆ ಕ್ಯಾನ್ಸರ್ ಕಾಣಿಸಿಕೊಂಡ ಬಳಿಕ ದೊಡ್ಡಮನೆಯವರು ಮಾತ್ರವಲ್ಲ, ಅಭಿಮಾನಿಗಳು ಕೂಡ ಆತಂಕಗೊಂಡಿದ್ರು. ಬಳಿಕ ಅಮೆರಿಕಾಗೆ ತೆರಳಿ ಶಿವಣ್ಣ ಕೂಡ ದೊಡ್ಡ ಸರ್ಜರಿಗೆ ಒಳಗಾಗಿದ್ರು. ಇದೀಗ Shivarajkumar ಆರೋಗ್ಯವಾಗಿದ್ದಾರೆ. Geetha Shivarajkumar ಅವರು ಶಸ್ತ್ರಚಿಕಿತ್ಸೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಗೀತಾ ಅವರ ಸಹೋದರ ಹಾಗೂ ಸಚಿವ Madhu bangarappa ಗೀತಕ್ಕ ಅವರಿಗೆ ಸರ್ಜರಿ ಆಗಿದೆ ಎಂದು ಹೇಳಿದ್ರು. ಆದರೆ ಸರ್ಜರಿಯ ಕಾರಣದ ಬಗ್ಗೆ ತಿಳಿಸಲಿಲ್ಲ. ಇದೀಗ ಆಪ್ತ ಮೂಲಗಳಿಂದ ಸರ್ಜರಿ ಹಿಂದಿನ ಕಾರಣ ಹೊರಬಂದಿದೆ. ಕತ್ತಿನ ಭಾಗಕ್ಕೆ ಸರ್ಜರಿ ಆಗಿದೆ ಎನ್ನಲಾಗ್ತಿದೆ. ಶಿವಣ್ಣ ಅಮೆರಿಕಾಗೆ ಹೋಗಿದ್ದ ವೇಳೆ ಜೊತೆಯಲ್ಲಿ ಇದ್ದಂತಹ Geetha Shivarajkumar ಅವರು ಪತಿಯ ಆರೈಕೆಯನ್ನ ಮಾಡಿದ್ರು. ಕಷ್ಟದ ಸಮಯದಲ್ಲಿ ನನಗೆ ಧೈರ್ಯ ತುಂಬಿದ್ದು Geetha Shivarajkumar ಎಂದು ಶಿವಣ್ಣ ಹೇಳಿಕೊಂಡಿದ್ರು. ಇದೀಗ Geetha Shivarajkumar ಅವರು ಕೂಡ ಸರ್ಜರಿಗೆ ಒಳಗಾಗಿದ್ದಾರೆ ಎನ್ನಲಾಗಿದೆ. ಶೀಘ್ರವೇ ಗುಣಮುಖರಾಗಲಿ ಎಂದು ಅಭಿಮಾನಿಗಳು ಪ್ರಾರ್ಥಿಸುತ್ತಿದ್ದಾರೆ. ಇನ್ನು Geetha Shivarajkumar ಅವರು ರಾಜಕಾರಣಿ ಕೂಡ ಆಗಿದ್ದಾರೆ. ಎರಡು ಬಾರಿ ಶಿವಮೊಗ್ಗದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಎರಡು ಬಾರಿ ಸೋತರು ಒಳ್ಳೆಯ ಫೈಟ್ ಅನ್ನ ನೀಡಿದ್ರು. Geetha Shivarajkumar ಅವರು ರಾಜಕೀಯ ಪ್ರವೇಶಕ್ಕೂ ಶಿವಣ್ಣ ಅವರು ಬೆಂಬಲ ನೀಡಿದ್ರು. ಪತ್ನಿಯ ಪರ ಪ್ರಚಾರ ಮಾಡಿದ್ರು. ಇದೀಗ ಸ್ಯಾಂಡಲ್ವುಡ್ನಲ್ಲಿ ನಿರ್ಮಾಪಕಿಯಾಗಿ ಆಕ್ಟಿವ್ ಆಗಿದ್ದಾರೆ. Shivarajkumar ಅಭಿನಯದ ವೇದ ಸಿನಿಮಾ ನಿರ್ಮಿಸಿದ್ದು ಚಿತ್ರ ಕೂಡ ಸೂಪರ್ ಹಿಟ್ ಆಗಿತ್ತು. ಬಳಿಕ ಮತ್ತೆರಡು ಸಿನಿಮಾಗಳನ್ನ ಕೂಡ ಗೀತಾ ಅವರು ನಿರ್ಮಿಸಿದ್ದಾರೆ. Geetha Shivarajkumar ಅವರಿಗೆ ಕಳೆದ ಕೆಲವು ದಿನಗಳಿಂದ ಕತ್ತಿನ ಭಾಗದಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಈ ಸಂಬಂಧ ವೈದ್ಯರು ಅವರಿಗೆ ಕತ್ತಿನ ಭಾಗದಲ್ಲಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದಾರೆ ಎನ್ನಲಾಗಿದೆ. ಶಿವಣ್ಣನ ಪತ್ನಿ Geetha Shivarajkumar ಅವರಿಗೆ ಕೆಲವು ದಿನಗಳಿಂದ ನರದ ಸಮಸ್ಯೆ ಇದ್ದಿದ್ರಿಂದ ಕತ್ತಿನ ಭಾಗದಲ್ಲಿ ನೋವು ಕಾಣಿಸಿಕೊಂಡಿತ್ತು. ಹೀಗಾಗಿ ಸರ್ಜರಿಗೆ ಮುಂದಾಗಿದ್ದಾರೆ ಎನ್ನಲಾಗಿದೆ. ಈ ಹಿಂದೆಯೇ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬೇಕಿತ್ತು. ಆದರೆ ಶಿವಣ್ಣ ಕೂಡ ಅನಾರೋಗ್ಯಕ್ಕೆ ಒಳಗಾಗಿದ್ರಿಂದ ಪೋಸ್ಟ್ ಪೋನ್ ಆಗುತ್ತಲೇ ಇತ್ತು ಎನ್ನಲಾಗಿದ್ದು, ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಎಂದು ಅಭಿಮಾನಿಗಳು ಪ್ರಾರ್ಥಿಸುತ್ತಿದ್ದಾರೆ.
ಶಿವಣ್ಣನಿಗೆ. ಕರ್ನಾಟಕದ ಅತಿ ದೊಡ್ಡ ಶಿವನಿಗೆ, ಕರ್ನಾಟಕದ ಅತಿ ದೊಡ್ಡ ಶಿವನಿಗೆ.